ಮನೆ ಹೆಬ್ಬಾಗ್ಲು ತಲೆ ಬಗ್ಗಿ ನಡಿಬೇಕಂತೆ. ಇದೆಲ್ಲ ಸಹ ಬಹಳ ಒಳ್ಳೆ ಮರಗಳು, ಹೊನ್ನೆ, ಹಲಸು, ಆ ತೇಗ ಎಲ್ಲ ಇದೆ ಇದ್ರೊಳಗೆ.
ಹ್ಞೂ ಹ್ಞೂ
ಬಹಳ ಹಳೆ ಕಾಲದ ವುಡ್, ನೂರಾರು ವರ್ಷದ ಹಳೆ ಇದು. ಇದೆ ಇದೆ ಬಹಳ ಹಳೆಯ ಚೇರ್ಸ್ಗಳು ಸಿದ್ಧಾರ್ಥ ಅವ್ರ ಮನೆಯಲ್ಲಿ ಇತ್ತು. ಹಳೆ ಕಾಲದ ಅಡುಗೆ ಮನೆ ಇದು. ಇದು ನಮ್ಮ ಟಿವಿ ರೂಮು, ಸಂಜೆ ಟೈಮ್ನಲ್ಲಿ ನೋಡ್ಲಿಕ್ಕೆ.
ಹೋಮ್ ಥಿಯೇಟರ್. ಒಬ್ಬರು ಅಲ್ಲಾಡ್ಸೋಕ್ಕಾಗಲ್ಲ ಇದು ಚೇರ್, ಒಬ್ಬರು ಎತ್ತಿಡೋಕ್ಕಾಗಲ್ಲ ಇದು.
ತುಂಬಾ ಒಳ್ಳೆ ಸ್ವೀಟ್ ವಾಟರ್ ಇದು, ತುಂಬಾ ಚೆನ್ನಾಗಿರುತ್ತೆ. ಒಂದು ಫ್ಯಾಮಿಲಿ ಬಂದ್ಬಿಟ್ರೆ ಎಲ್ಲರೂ ಪ್ರೀತಿಯಿಂದ ಎಲ್ಲ ಕುಟುಂಬಸ್ಥರೆಲ್ಲ ಮಲಗ್ಬೋದು. ಫ್ಯಾಮಿಲಿ ಎಲ್ಲ ಬನ್ನಿ ಉಳ್ಕೊಂಡ್ರೆ ಚಂದ ಇರ್ತದೆ. ಎಲ್ಲದೂ ಹೆವಿ ವುಡ್. ಇದೆಲ್ಲ ಎಷ್ಟು ಬಹುಶಃ ನೂರು ವರ್ಷದ ಹಳೆ ವುಡ್ ಇದು. ಈ ಸೀಸನ್ ಅಲ್ಲಿ ನಮ್ಮ ಸಾಮೂಹಿಕ ಭೋಜನ ಇರ್ತದೆ.
ಈ ಮನೆ ಎಷ್ಟು ವರ್ಷ ಹಳೇದು ಸರ್ ಇದು?
ಒಂದು eighty five eighty six years old house, eighty six years old house ಇದು.
Eighty six years old. ಇದು ಆಲ್ಟ್ರೇಷನ್ನು ಆ ಥರದ್ದು ಏನಾದ್ರು ಮಾಡಿಸಿದ್ರಾ ಸರ್?
ಸ್ವಲ್ಪ ಮಾಡಿ ಮಾಡ್ಕೊಂಡಿದ್ದೀನಿ ಸರ್.
ಸ್ವಲ್ಪ ಮಾಡಿದಿರಿ.
ಈ ಕಡೆ ಎಲ್ಲ ವಿಂಡೋಸ್ ಎಲ್ಲ ಅವರೆಲ್ಲ ಗೊತ್ತಲ್ಲ, ಗೂಡ್ ಟೈಪ್ ಇತ್ತು ಮತ್ತು ಚೌಕಿ ಎಲ್ಲ ಇತ್ತು.
ಹಾಂ, ಓಕೆ. ಹ್ಞೂ
ನಾವು ಚೌಕಿ ಎಲ್ಲ ತೆಗೆದ್ಬಿಟ್ಟು ನಮ್ಮ ಸೇಫಿಗೆ ಏನು ಬೇಕು ಹಂಗೆ ಮಾಡ್ಕೊಂಡಿದ್ದೀವಿ.
ಓಕೆ.
ಮತ್ತು ಮೇಲ್ಗಡೆ ಉಪ್ಪರಿಗೆ ಮಾಡಿ ಅದರಲ್ಲಿ ಮೂರು ಬೆಡ್ರೂಮು ಒಂದು ಹಾಲು ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಕೆಳಗಡೆ ಎರಡು ಬೆಡ್ರೂಮು ಒಂದು ಹಾಲು ಇದೆ.
ಹ್ಞೂ
ಇದೆಲ್ಲ ಸಹ ಭಾಳ ಒಳ್ಳೆ ಮರಗಳು, ಹೊನ್ನೆ, ಹಲಸು, ತೇಗ ಎಲ್ಲ ಇದೆ ಇದರೊಳಗೆ.
ಹ್ಞೂ ಹ್ಞೂ
ಹ್ಞೂ
ಓಕೆ. ಸೊ ಫರ್ನಿಚರ್ಸ್ ಎಲ್ಲ ನೀವೇ ಮಾಡಿಸ್ಕೊಂಡಿದ್ದು ಇದನ್ನು
ಇದು ನಾನು ಹೌದು ಹೌದು ಅಲ್ಲ, ಹಾಂ, ಇಲ್ಲಿ ಜಂಗಲ್ ವುಡ್ಡೇನೇನೆ.
ಸರ್?
ಅದೆಲ್ಲ ಹಲಸು, ಜಾಕ್ ಫ್ರೂಟ್ಸ್ ಅದು, ಅದೆಲ್ಲ ಜಾಕ್ ಫ್ರೂಟ್ಸ್.
ಹ್ಞೂ
ಬನ್ನಿ ಒಳಗಡೆ ಬನ್ನಿ.
ಓಕೆ.
ಅವರೇ ನನ್ನ ಅಣ್ಣನ ಮಗ, ಅವನು ನನ್ನ ಮಗ.
ಇವರು?
ಹಾಂ, ಅವನು ನನ್ನ ಮಗ ನಾಗಾರ್ಜುನ್ ಅಂತ.
ಓಕೆ ಓಕೆ. ಹೆಸರು ಸರ್ ಅವ್ರದ್ದು? ನಾಗಾರ್ಜುನ್ ಅಂತೇಳಿ.
ಹಾಂ, ಅವನು agriculture ಲ್ಲಿ ತುಂಬ ಸಪೋರ್ಟ್ ನಮಗೆ.
ಹ್ಞೂ ಹ್ಞೂ ಹ್ಞೂ
ತಲೆ ಕುಡಿಯುತ್ತೆ.
ಓಕೆ.
ಮನೆ ಹೆಬ್ಬಾಗ್ಲು ಭಾಳ ತಲೆ ಬಗ್ಗಿ ನಡಿಬೇಕಂತೆ.
ಹ್ಞೂ
ಹ್ಮ್
ಹೌದೌದು.
ನೋಡಿ, ಇದೆಲ್ಲ ಹಳೆ ಮನೆ, ತುಂಬ ಹಳೆ ಮನೆ. ವುಡ್ ನೋಡಿ ಹೇಗಿದೆ ಅಂತ. ಇವೆಲ್ಲ ಬಹಳ ಹಳೆ ಕಾಲದ ವುಡ್, ನೂರಾರು ವರ್ಷದ ಹಳೆ ಇದು. ಈ ನನ್ನ ಹಡಗಿನ ಮಕ್ಕಿ ಮನೆಯಲ್ಲಿ ವುಡ್ಡೆಲ್ಲ ಇತ್ತು. ಇದೆಲ್ಲ ತೊಲೆಗಳು ಅದೆಲ್ಲ ಕಟ್ ಮಾಡಿಬಿಟ್ಟು ನಾವು ಹೀಗೆ ಮಾಡಿರೋದು.
ಹ್ಞೂ ಹ್ಞೂ
ಹಾಂ, ನೂರಾರು ವರ್ಷ ಇರ್ಬೋದು ಇದಕ್ಕೆ, ಈಗಿನ ಕಾಲದ್ದೇ ಅಲ್ಲ.
ಸರ್ ಇವರು ಸರ್?
ನಮ್ಮ ಅಮ್ಮ, ನಮ್ಮ ಅಪ್ಪ.
ತಾಯಿಯವರು. ಓಕೆ.
ತಂದೆ ಬಗ್ಗೆ ಏನು ನೆನ್ಪು ಮಾಡ್ಕೊತೀರಿ?
ಅಯ್ಯೋ ಅಯ್ಯೋ, ಅವರ ವ್ಯಕ್ತಿತ್ವನೇ ಚಂದ. ಆ ಬಡತನದಲ್ಲಿ ಆರು ಮಕ್ಕಳಿಗೆ ಎಜುಕೇಶನ್ ಕೊಟ್ಟಿದಾರಂದ್ರೆ ಗ್ರೇಟ್. ಅವರು ಪಟೇಲ್ರು ಆಗಿದ್ರು, ಊರು ಪಟೇಲ್ರು, ಸತ್ವೇ ಬಹಳ ಸಾತ್ವಿಕರು. ಹಾ, ತಂಗಿನ ಮೆಂಬರ್ ಆಫ್ ಪಾರ್ಲಿಮೆಂಟಿಗೆ ಕೊಟ್ಟು ಮದುವೆ ಮಾಡಿದ್ರು.
ಹ್ಞೂ ಹ್ಞೂ ಓಕೆ.
ಹಾ, ಮೈಸೂರಿಗೆ. ಅವ್ರ ತಂದೆ ರೈಲ್ವೆ ಮಿನಿಸ್ಟ್ರು. ನೋಡಿ ಎಂತೆಂಥ ವ್ಯಕ್ತಿತ್ವ ಇದೆ. ಇದೆ ಬಹಳ ಹಳೆಯ ಚೇರ್ಸ್ಗಳು. ಇದ್ರಲ್ಲಿ ನಾವು ಬೆಂಗಳೂರಿಂದ ತಂದಿರೋದು ಈ ಚೇರ್ಸ್ಗಳು.
ಹ್ಞೂ
ಹಾ, ಆಮೇಲೆ ಮಾತಾಡ್ತೀನಿ ಕೊಲಪ್ಪ.
ಈ ಥರ ಡಿಸೈನ್ ನೀವೇ ಮಾಡಿಸಿರೋದು?
ಇಲ್ಲ ಇಲ್ಲ, ಇದು ಸಿದ್ಧಾರ್ಥ ಅವ್ರ ಮನೆಯಲ್ಲಿ ಇತ್ತು. ನಮ್ಮ ಅಡಿಕೆ ಇದು.
ಓಕೆ. Coffee ಡೇ.
ಅವ್ರ ಮನೆಗೆ ವಿಸಿಟ್ ಕೊಟ್ಟಾಗ ನಮ್ಗೆ ಇಷ್ಟ ಆಯಿತು ಈ ಡಿಸೈನು.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಬೆಂಗಳೂರಿನಲ್ಲಿ ಹೇಳಿಬಿಟ್ಟು ಮಾಡಿಸಿರೋದು.
ಓಕೆ. ತುಂಬ ಚೆನ್ನಾಗಿದೆ ಸರ್ ಅದು.
ಹಾಂ ಹಾಂ, ಅಲ್ಲಿದೆ, ತೋರಿಸ್ತೀನಿ.
ಇದು ಯಾವ ಮರ ಸರ್ ಇದು?
ಅದು ಕೇರಳ ವುಡ್ಡು. ಕೆಲವ್ರು ಹೇಳ್ತಾರೆ ದೇವದಾರಿ ಅಂತ ಅಂದರು.
ಓಕೆ. ಹಾಂ ಹಾಂ.
ದೇವದಾರಿ ನಮ್ಮಲ್ಲಿ ಸಿಗೋದಿಲ್ಲ, ಬಹುಶಃ ಕೇರಳದೇ ಇರಬೇಕು.
ಹ್ಞೂ ಕೇರಳ ಸೈಡಿಂದ. ಓಕೆ. ಮನೆ ಒಳಗೆ ಬಂದಾಗ ಒಂದು ಸಂತೃಪ್ತಿ ಭಾವ.
ಹಾಂ ನೋಡಿ ಎಷ್ಟಿಷ್ಟೇ ಅದು ನಮ್ಮದು ಒಂದು ಬೆಡ್ರೂಮು, ನಮ್ಮ ಅಮ್ಮನ ರೂಮ್ ಇದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ನಮ್ಮ ಅಡುಗೆ ಮನೆ, ಹಳೆ ಕಾಲದ ಅಡುಗೆ ಮನೆ ಇದು. ಒಲೆ ಇತ್ತು, ಅದು ಬೆಂಕಿ ಒಲೆ, ಅದನ್ನೆಲ್ಲ ತೆಗೆದ್ಬಿಟ್ಟು ನಾವು ಈ ಒಲೆ ಮಾಡ್ಕೊಂಡಿದ್ದೀವಿ ಸರ್. ಹಳೆ ಕಾಲದ ಬೀರ್ಗಳು ನೋಡಿ,
ಇದು ಬ್ರಾಹ್ಮಿನ್ಸ್ ಮನೆ, ಹಾಗಾಗಿ
ಓಕೆ.
ಹಳೆ ಕಾಲದ ಬೀರ್ಗಳಿವು.
ನಾವು ಮಾಡ್ಕೊಂಡು ಮಾಡಿದ್ವಿ, ಗಲೀಜಿದೆ ಈ ಕಡೆ.
ಹಾಂ, ಇದು ಹಳೆ ಎಲ್ಲ ಓಪನ್ ಆಗೇ ಇರಬೇಕು, ಚೆನ್ನಾಗಿ ವೆಂಟಿಲೇಷನ್ ಬೇಕು ಅಂತ ಅಂದ್ಬಿಟ್ಟು ಮಾಡಿರೋದು.
ಇದರಲ್ಲಿ ರುಬ್ತೀರಾ ಸರ್?
ಹ್ಮ್ ಹಾ, ಇದು ಲಾಸ್ಟ್ ಇಯರ್ ಇದಕ್ಕೆ ನಾವು ರೆಸ್ಟ್
ಹಾಂ, ಹೌದು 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 ಹೌದು.
ಹ್ಞೂ ಹ್ಞೂ
ಮಿಕ್ಸಿ ಇನ್ವರ್ಟರ್ ಎಲ್ಲ ಆಯ್ತಲ್ಲ,
ಹ್ಞೂ ಆಮೇಲೆ ನೋಡಿ ಹಳೆ
ಹ್ಞೂ ಹ್ಞೂ
ಇಲ್ಲಾಂದ್ರೆ ಅದು ತುಂಬಾ ಕೆಲಸ ಮಾಡಿದೆ.
ಕಾಲದ ಬೀರ್ಗಳಿವೆಲ್ಲ ಹಾಗೆ. ಇದು ನಮ್ಮ ಹಿಂಭಾಗ, ನಮ್ಮದು ಎದುರುಗಡೆ ಹಿಂಭಾಗ ಎಲ್ಲ ಒಂದೇ.
ಹೌದು.
ಹ್ಞೂ
ಮತ್ತು ಸಂಜೆ ಅಂತ ಮಳೆ ಬರುತ್ತಾ ಅಂತ
ಸಂಜೆ ಮಳೆ
ಹಾಂ,
ಇವತ್ತು?
ಹೇಳಕ್ಕಾಗಲ್ಲ.
ಇದೊಂದು ಬೆಡ್ರೂಮ್ ನಮ್ಮದು, ಇಲ್ಲೊಂದು ಬೆಡ್ರೂಮ್, ಮೇಲ್ಗಡೆ ತ್ರೀ ಬೆಡ್ರೂಮ್ಸು, ಒಂದು ಹಾಲು ಇದೆ.
ಓಕೆ. ಹ್ಞೂ
ಫ್ಯಾಮಿಲಿ ಎಲ್ಲ ಬನ್ನಿ ಉಳ್ಕೊಂಡ್ರೆ ಚಂದ ಇರ್ತದೆ. ನೋಡಿ ಇದು ಹಳೆ ಕಾಲದ ಚೇರ್ಸ್ಗಳೆಲ್ಲ.
ಹ್ಞೂ ಸೈಜ್ ನೋಡಿದ್ರೆ ಒಬ್ಬರು ಎತ್ತಿಡಕ್ಕಾಗಲ್ಲ ಅನ್ಸುತ್ತೆ ಸರ್ ಇದು.
ಹೌದು, ಅದು ಎತ್ತಿಡಕ್ಕಾಗಲ್ಲ. ಇದು ನಮ್ಮ T V room, home ಸಂಜೆ ಟೈಮ್ನಲ್ಲಿ ನೋಡಲಿಕ್ಕೆ.
home theatre ಈಗ.
ಬಟ್ ಒಂದು ಪಬ್ಲಿಕ್ ಆಗಿ ಒಂದು ಟಿ ವಿ ಇಟ್ಟಿರ್ತೀವಿ, ನಮ್ಮ ಕೆಲಸಗಾರರು ನಾವೆಲ್ಲ ಒಟ್ಟು ನೋಡಲಿಕ್ಕೆ. ಹಾಗಾಗಿ ನಾವೆಲ್ಲ ಫ್ರೀ ಆಗಿದಾಗ ಒಬ್ಬೊಬ್ಬರು ಇದ್ದಾಗ ಒಳಗಡೆ ನೋಡ್ಲಿಕ್ಕೆಲ್ಲ ನಮ್ದಿದು.
ಹ್ಞೂ
ನೋಡಿ ಹಳೆ ಕಾಲದ ಹಾ ಇವೆಲ್ಲ ಪಿಲ್ಲರ್ಗಳು ನೋಡಿ, ಕೂರ್ಲಿಕ್ಕೆ ಎಲ್ಲ.
ಇದು ಅದನ್ನೇ ಅಲ್ಲಾಡ್ಸಕ್ಕಾಗಲ್ಲ ಅಷ್ಟು ಇದು. ಹಾಂ,
ನೋಡಿ ನಮ್ದ್ರಲ್ಲಿ ಟಿಪಾಯಿಗಳು ನೋಡಿ ಇಷ್ಟಿಷ್ಟು ದಪ್ಪಕ್ಕಿದೆ
ನಮ್ದು ಗ್ರಾನೈಟ್ ಇದಿತ್ತಲ್ಲ,
ಇದು ಒಬ್ರು ಅಲ್ಲಾಡ್ಸಕ್ಕಾಗಲ್ಲ, ಇದು ಚೇರ್ ಒಬ್ರು ಎತ್ತಿಡಕ್ಕಾಗಲ್ಲ ಇದು.
ಆವಾಗ. ಇದು ನೋಡಿ ಇವೆಲ್ಲ ಈ ಟಿಪಾಯಿಗಳು ನೋಡಿ, ವುಡ್ಡೆಲ್ಲ ಹೇಗಿದೆ ಅಂತ, ಸೀಸನ್ ವುಡ್ ಯಾವುದೋ ಕಾಲದ್ದು, ಅದಕ್ಕೊಂದು ಇತಿಹಾಸ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವು ಜಮೀನು ತಗೊಂಡವರು ಫರ್ನಿಚರ್ಸ್ ಮಾಡಬೇಕು ಅಂತೇಳಿ ಇಟ್ಟಿದ್ರು.
ಹ್ಞೂ
ನನಗೆ ಹೇಳಿದ್ರು ಅವ್ರು ಸಾಯೋದೊಂದು ಎರಡು ವರ್ಷದ ಹಿಂದೆ. ನಮ್ಮೂರು ಏನು ಮಾಡಿದ್ರು, ಅಡಿಕೆ ಬೇಯಿಸ್ಲಿಕ್ಕೆ ಆಗುತ್ತೆ ಅಂತ ಕುಂಟೆ ಮಾಡಿದ್ರು.
ಅಯ್ಯೋ.
ಅಯ್ಯೋ ನಾನು ಯಾಕೋ ಬೆಂಗಳೂರಿಂದ ಬರ್ತೀನಿ, ಆ ವ್ಯಕ್ತಿ ಗೌರವ ಉಳಿಸ್ಬೇಕಲ್ಲ ಅಂತ ಅಂದು ಆಮೇಲೆ ನಾನು ಈ ಡಿಸೈನ್ ಮಾಡಿರೋದು.
ಹಾಂ, ಓಕೆ ಓಕೆ.
ಹ್ಞೂ
ಹಳೆ ಮರಗಳು.
ಹ್ಞೂ
ಹಳೆ ಮರಗಳು ಇವಾಗೆಲ್ಲ ಎಲ್ಲಿ ಸಿಗುತ್ತೆ?
ಸಿಗೋದಿಲ್ಲ ಸರ್.
ಬನ್ನಿ ಅಲ್ಲಿ ಗೆಸ್ಟ್ ಹೌಸ್ ಇದೆ. ಜೊತೆಗೆ ಮನೆಯಲ್ಲಿ ಬಿಸಿಲಿಗೆಲ್ಲ ಸ್ವಲ್ಪ ಕಾಪಾಡಲಿಕ್ಕೆ ನೋಡಿ ಇದೆಷ್ಟು ಚೆನ್ನಾಗಿರುತ್ತೆ, ಕೂಲಾಗಿರುತ್ತೆ. ಪ್ರತಿ ವರ್ಷ ತೆಗಿತೀವಿ ಸರ್ ಇದು. ಮೇ ತಿಂಗಳಲ್ಲಿ ತೆಗೆದ್ಬಿಟ್ಟು ಅಕ್ಟೋಬರ್ ಫಸ್ಟ್ ವೀಕ್ ಹಾಕೊಂಡ್ಬಿಡ್ತೀವಿ.
ಇದು ತೆಗಿತೀರಾ?
ತೆಗೆಯೋದು ತೆಗೆಯೋದು.
ಹೌದು ಹೌದು, ಪ್ರತಿ ವರ್ಷನೂ ತೆಗಿತೀವಿ.
ಪಟ್ಟ ತೆಗಿತೀರಾ?
ಇದು ನಮ್ಮ ಕುಲದೇವರು ತುಳಸಿ. ಹಾ, ಈ ತುಳಸಿ ನಮ್ಮ ಕುಲದೇವರು ಇದು. ಹಾ, ಇದನ್ನ ಯಾವ ಪ್ರತಿ ದಿವಸನೂ ಇದಕ್ಕೆ ನಾವು ನೀರು ಹಾಕಿಬಿಟ್ಟು ಪೂಜೆ ಮಾಡ್ಕೊಂಡ್ಬಿಟ್ಟು ಹೋಗ್ಬೇಕು. ಹಾಗೆ
ನೀವು ಪೂಜೆ ಮಾಡ್ತೀರಿ?
ಮಾಡ್ತೀವಿ ಪ್ರತಿ ದಿವಸ. ಅದಕ್ಕೆ ಯಾಕಂದ್ರೆ ಸನ್ಲೈಟ್ ಬೇಕು, ಹಾಗಾಗಿ ಗಿಡ ವೀಕ್ ಆಗಿದೆ, ಇಲ್ಲಾಂದ್ರೆ ತುಂಬ ಚೆನ್ನಾಗಿರ್ತಿತ್ತು ಅದು. ನೋಡಿ, ಇದು ನಿಮ್ಮ ಫಿಲ್ಟರ್ ವಾಟ್ರಿಗಿಂತನೂ ಇದು ತುಂಬ ಒಳ್ಳೆ ಸ್ವೀಟ್ ವಾಟ್ರ್, ಇದು ತುಂಬ ಚೆನ್ನಾಗಿರುತ್ತೆ. ನಾ ಯಾವಾಗಲೂ ಎಲ್ಲೂ ನೀರಿಲ್ಲ ಅಂದರೆ ಈ ಬಾವಿನಲ್ಲಿ ನೀರಿರುತ್ತೆ. ನೋಡಿ, ರೈತರ ಮನೆ
ಸರ್, ಇದು ರೀಸೆಂಟಾಗಿ ಕಟ್ಸಿದ್ದ ಇದು?
ಸಿಂಪಲ್ ಮನೆ. ಇಲ್ಲಿ ಸುಮಾರು ವರ್ಷ ಆಯ್ತು ಇದು.
ಓಕೆ.
ಹಾಂ, ಇದು ಆ್ಯಕ್ಚುಲಿ ಅಡಿಕೆ ಪರ್ಪಸ್ ಮಾಡಿರೋದು. ಅದು ಏನೋ ಗೊತ್ತಲ್ಲ, ಇಲ್ಲಿ ಮಲೆನಾಡು ವಾಸ್ತು ಇದ್ರ ಪ್ರಕಾರ ಇದು.
ಹಾಂ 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 ಹಾಂ
ಲೈಟ್ ಹಾಕಿ
ಹಾಂ,
ಹೌದು.
ಕರ್ಕೊಂಬನ್ನಿ ಫ್ಯಾಮಿಲಿಯನ್ನು ಒಂದ್ಸರಿ.
ಆಯ್ತಕ್ಕ.
ಇದು ಎಂಟ್ರೆನ್ಸು ಸರ್ ಇದು.
ಓಕೆ.
ಹಾಂ, ಇದು ಹಳೆ ಕಾಲದ ಸಿಸ್ಟಮ್ ಎಲ್ಲ, ಚೇರ್ಸು ಇವೆಲ್ಲವೂ ನೋಡಿ ಹಳೆ
ಹೋಗಿ, ಪರವಾಗಿಲ್ಲ. ಇಲ್ಲ, ಇಲ್ಲೆಲ್ಲ ಹಾಕ್ತಾರೆ,
ಹಾಂ.
ಕಾಲದಲ್ಲೇ ಇವು.
ಅಲ್ಲಿ ಮಾತ್ರ ನಾವು ಹಾಕಲ್ಲ,
ಭಾಳ ಹಳೆ ಕಾಲದ ಚೇರ್ಸ್ಗಳಿವೆಲ್ಲ.
ಪರವಾಗಿಲ್ಲ.
ಹ್ಞೂ ಸುಮಾರು ಈ ಚೇರ್ಸ್ಗೆಲ್ಲ ಹಂಡ್ರೆಡ್ ಇಯರ್ಸ್ ಓಲ್ಡು ಗುರುನಾಥ್ ಅವರೇ. ಇದು ಇವೆಲ್ಲ ಒಂದು ಟೆನ್ ಇಯರ್ಸ್ ಆಗಿರ್ಬೋದು ಅಷ್ಟೇ.
ಹ್ಞೂ ಸರಿ. ಇದು ಹಾಂ.
ಹ್ಞೂ
ಹ್ಞೂ ಹ್ಞೂ ಫರ್ನಿಚರ್ಸ್ಗಳೇ ತುಂಬ ಚೆನ್ನಾಗಿದಾವೆ ಸರ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಹಾಂ, ಅದನ್ನೇ. ಇದೊಂದು ಗೆಸ್ಟ್ ರೂಮ್ ಸರ್. ಒಂದು ಫ್ಯಾಮಿಲಿ ಬಂದ್ಬಿಟ್ರೆ ಎಲ್ಲರೂ ಪ್ರೀತಿಯಿಂದ ಎಲ್ಲ ಕುಟುಂಬಸ್ಥರೆಲ್ಲ ಮಲಗ್ಬೋದು. ಒಬ್ಬ ಆ ರೂಮಲ್ಲಿ ಮಲಗಬೇಕು, ಈ ರೂಮಲ್ಲಿ ಮಲಗಬೇಕು ಅನ್ನೋದೇನಿಲ್ಲ. ಎಲ್ಲರೂ ಮಾತಾಡ್ತಾ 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 ನಮ್ಮ ಅಕ್ಕನ ಮಕ್ಕಳೆಲ್ಲ ಬರ್ತಾರೆ, ಅವರೆಲ್ಲರೂ ಇಲ್ಲೇನೆ.
ರಾತ್ರಿ ಎಲ್ಲ ಮಾತಾಡ್ತಾ ಇಲ್ಲೇ ಮಾಡ್ಬೋದು. ಹಾಂ ಸರ್. ಓಕೆ.
ಮತ್ತೆ ಜಾಗ ಸಾಕಾಗಿ ಇಲ್ಲೆಲ್ಲ ದಿಂಬು ಬೆಳ್ಕೊಂಡ್ಬಿಟ್ಟು ಮಲಗ್ತಾರೆ. ಆ ಚಂದನೇ ಬೇರೆ.
ಅದು ಚಂದನೇ ಬೇರೆ ಸರ್, ಮನೆ ತುಂಬ ಕಳ್ಕಳಿಯಾಗಿರುತ್ತೆ ಅವಾಗ.
ಹೌದೌದೌದು, ಮನೆ ಕಳೆ ಕಳೆ ಅಂತ. ಆಮೇಲೆ ನಮ್ಮದೆಲ್ಲ ಮನೆ ಡಿಸೈನ್ ಇಲ್ಲ ಸರ್, ಹೇಗಿದೆಯೋ ಹಾಗೆ.
ಹಾಂ.
ಆಮೇಲೆ ರೂಮ್ಸು ಅಷ್ಟೇ, ಇಲ್ಲಿಂದ ಅಲ್ಲಿ ಹಾಗೆ, ಪಕ್ಕ ಗೋಡನ್ ಇದೆ, ಹಾಗೆ ಇಟ್ಕೊಂಡಿದ್ದೀವಿ ನಾವು.
ಹ್ಞೂ ಹ್ಞೂ
ಬೇರೆ ಬೇರೆ ಸಿಟಿ ಟೈಪ್ ಡಿಸೈನ್ ಎಲ್ಲ ಇಲ್ಲ, ಅದು ಕ್ಲೋಸ್ ಮಾಡ್ತೀವಿ.
ಹ್ಞೂ ಹ್ಞೂ
ನೋಡಿ, ಇಲ್ಲೊಂದಿದೆ. ಯಾವನು ನೀವು ಹೇಳ್ದಂಗೆ ಅಲ್ಲಾಡ್ಸೋಕ್ಕಾಗಲ್ಲ ಚೇರ್ಸ್ ಕಿಡ್ಸ್ ಎಲ್ಲ. ಹಾಂ ಹಾಂ, ನೋಡಿ ಇಲ್ಲೊಂದು ಬೆಡ್ರೂಮು, ಇದೊಂದು ಬೆಡ್ರೂಮ್ ಸರ್. ಹಾಂ, ಎಲ್ಲದೂ ಹೆವಿ ವುಡ್ಡು.
ಹ್ಞೂ ಹ್ಞೂ
ಹಾಂ, ಇದು ಎಲ್ಲ ಕಬೋರ್ಡ್ಗಳೆಲ್ಲ ಇದು ಹೆವಿ ಹೆವಿ
ಹ್ಞೂ ಓಕೆ. ಇಂಡಿಯನು ವೆಸ್ಟರ್ನ್.
ಎಲ್ಲ ಇದೆ ಸರ್ ಇದು.
ಹ್ಞೂ ಹ್ಞೂ ಓಕೆ, ಇದು ಬಾತ್ರೂಮು.
ಹೌದೌದು ಸರ್.
ಏನು ಇಷ್ಟ ಏನು ರೂಮಲ್ಲೇ ಇದೆ ಸರ್? ಹಾಂ, ಬಾತ್ರೂಮು.
ಇಲ್ಲ, ಹಂಡೆ ಸ್ನಾನ ಮಾಡೋರು ಇರ್ತಾರಲ್ಲ, ಖುಷಿಯಾಗಿ ಸ್ನಾನ ಮಾಡ್ತಾರೆ ಇಲ್ಲಿ. ನೋಡಿ, ನಮ್ಮದೊಂದು ಕಬೋರ್ಡ್ ನೋಡಿ ತೋರಿಸ್ತೀನಿ ಬನ್ನಿ.
ಇವ್ರೇನ್ ಸರ್?
ಹಾಂ,
ನೀವೆಲ್ಲ ಪ್ಲೈವುಡ್ ಬಗ್ಗೆ ಹೋಗ್ತೀರಿ, ನಾನು ಹೋಗಲ್ಲ. ಹಳೆ ವುಡ್ಡು ಯಾವ್ದಾದ್ರು ಪತಾಸು, ಕಲ್ಬಿ, ಪಣತ ಎಲ್ಲ ಇರ್ತವೆ.
ವುಡ್ಡೆ. ಹಾಂ.
ಇದೆಲ್ಲ ಎಷ್ಟು ಬಹುಶಃ ನೂರು ವರ್ಷದ ಹಳೆ ವುಡ್ ಇದು. ಒಂದು ಭತ್ತ ಹಾಕೋದೊಂದು ಪಂಟ ಇತ್ತು, ನಾನು ತಗೊಂಡಿರೋದು ಅದು.
ನೋಡಿ ಎಷ್ಟು ದೊಡ್ಡಕ್ಕಿರ್ತಾವೆ ಇವೆಲ್ಲ ಹೇಗೆ ಅಂತ.
ಮೇನ್ ಡೋರ್ ಸೈಜ್ ಇದೆ.
ಅದು ನೋಡಿ ಹೆವಿ ನೋಡಿ.
ಹೌದು.
ನಾವು ಪ್ಲೈವುಡ್ಗೆ ಹೋಗಿಲ್ಲ, ಹಳೆ ವುಡ್ ಇದು. ಹ್ಞೂ ಈಗ ನಿಮ್ಮ ಮನೆಯಲ್ಲಿ ಪಣ್ತ ಹಾಕು ಸೇಲ್, ಈಗ ಎಲ್ಲ ಭತ್ತ ಎಲ್ಲ ಬೆಳೆಯೋದು ಕಡಿಮೆ, ಅವ್ರು ಸೇಲ್ ಮಾಡ್ತಾರೆ, ನಾವು ತೊಗೊಂಡಿರೋದು ಸರ್.
ಹ್ಮ್ ಹ್ಮ್
ಇಡೀ ಮನೆಗೆ ಸಾಕಾಯ್ತು ಆ ವುಡ್ಡು. ಹಾಂ, ಇದರ ನೋಡಿ ಎಂತೆಂಥ ವುಡ್ಗಳು ಅದು ಗೊತ್ತಾಯ್ತು.
ಅದೇ ಸರ್, ಫರ್ನಿಚರ್ಸೇ
ಹ್ಞೂ ಹ್ಞೂ ಹೆವಿ ವುಡ್. ಆಮೇಲೆ ಆ ಡಿಸೈನ್ ಕಟ್ಕೊಂಡು ಆ ಡಸ್ಟ್ ಎಲ್ಲ ಕೂರೋದ್ಕಿಂತ ಈ ಪ್ಲೈನ್ ನನ್ಗೆ ಇಷ್ಟ.
ಕರೆಕ್ಟಾಗಿದೆ ಸರ್ ಇದು. ಇಲ್ಲ ಅಂದರೆ ಅಲ್ಲಲ್ಲೇ ಸಣ್ಣ ಸಣ್ಣ ಧೂಳುಗಳೆಲ್ಲ ಕೂತು.
ಹಾಂ, ಇದು ಅಡಿಕೆ ಆರಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಈ ಮನೆಯೆಲ್ಲ ಮಾಡಿರೋದು, ಗೋಡನ್ನು ಅದು ಇದು ಅಂತ.
ಹ್ಞೂ ಹ್ಞೂ
ಆಮೇಲೆ ನನ್ನ ಫ್ರೆಂಡ್ ಬಂದರೆ ಬೇಡ ಬೇಡ ಸಿಂಪಲ್ ಆಗಿರಲಿ ಅಂತ. ಇದು ಎಂಟ್ರೆನ್ಸ್ ನೋಡಿ, ಯಾವ ಡಿಸೈನ್ ಇಲ್ಲ. ಆ ಬೆಂಗಳೂರಿನಲ್ಲಿ ಹೀಗೆ ಹೀಗೆ ಹೇಗೆ ಇಲ್ಲ, ಏನಿಲ್ಲ, ಸಿಂಪಲ್.
ಅಲ್ಲ, ಇದು ಅದೇ ಚಂದ ಕಾಣ್ತಾ ಇದೆ ಸರ್.
ಹಾಂ,
ಸಿಂಪಲ್ ಆಗಿರೋದೇ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಬನ್ನಿ. ಇದೊಂದು ನಮ್ಮ ಹೊರಗಡೆ ನಾವೆಲ್ಲ ಈ ಸೀಸನಲ್ಲಿ ನಮ್ಮ ಸಾಮೂಹಿಕ ಭೋಜನ ಇರ್ತದೆ.
ಹ್ಞೂ ಹ್ಞೂ
ನಾವೆಲ್ಲ ಉದಾಹರಣೆ ನಮ್ಮ ದುರ್ಗಕ್ಕ, ಅದಕ್ಕೆ ಮೀನು ಚಟ್ನಿ ಆಗಲೇಬೇಕು.
ಹ್ಞೂ
ಆಮೇಲೆ ಚಗಳಿ ಒಂದು ಏಡಿ ಇದ್ರೂ ಸಾರು ಮಾಡಿಕೊಡಿ ಅಂತ, ಅದು ಭಾಳ ಬಾಯಿ ರುಚಿ ಆ ವಯಸ್ಸಲ್ಲಿ. ಹಾಂ, ಹಿಡ ಅಪರೂಪಕ್ಕೆ ಹಿಡಿತದೆ, ವರ್ಷಕ್ಕೆ ಒಂದು ಎರಡು, ಅದಕ್ಕೊಂದು ಖುಷಿ. ಅಣಬೆ, ಮಶ್ರೂಮ್ ಇದೆಯಲ್ಲ, ನ್ಯಾಚುರಲ್ ಮಶ್ರೂಮು ಎಲ್ಲ ತಗೊಂಡು ಬರ್ತಾಳೆ ಅಕ್ಕ, ಅದೆಲ್ಲ ಹಂಚಿ ತಿಂತೀವಿ ನಾವು ಅಡುಗೆ.
ಹಾಂ ಹ್ಞೂ ಹ್ಞೂ ಹೌದು. ಇದು ಅಡುಗೆ, ಇದು ಮನೆ.
ಹೌದೌದು. ಇದು ಶೃಂಗೇರಿ ಒಲೆ ಅಂತ, ಇದು ಅಡುಗೆ ಮನೆ.
ಹ್ಞೂ
ಇದು ನಮ್ಮ ಅನ್ನಪೂರ್ಣನ ಮನೆ. ಹಾಂ, ನಾವು ಇವಳಿಗೆ ಅನ್ನಪೂರ್ಣೇಶ್ವರಿ ಅನ್ನೋದು. ಬಟ್ ಇಲ್ಲ ಹೆಚ್ಚಿಗೆ ಜನ ಇದ್ದಾಗ ಇಲ್ಲಿನ ಅಡುಗೆ ಮನೆ ಇದು. ಇದು ನೀರು ಒಲೆ, ಎಲ್ಲ ಕಡೆಗೂ ಬಿಸಿನೀರು ಸಪ್ಲೈ ಆಗೋದು ಹಾಗೆ.
ಅಲ್ಲ, ಅವ್ರು ಹಂಗಿರೋದೇ ಚಂದ, ಅವ್ರು ಆಗಿರೋದೇ ಚಂದ.